Hi everyone, welcome back to Sirish channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈಗ ಯುಗಾದಿ ಹಬ್ಬದ ಬಟ್ಟೆ ಶಾಪಿಂಗ್ ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ part 2 ಮಾಡಿದ್ದೀನಿ. ಮೂರನೇ ಡ್ರೆಸ್ ಇದು ಎಕ್ಸ್ಕ್ಲೂಸಿವ್ BSC ಒಳಗೆ ತೊಗೊಂಡಿದ್ದು. ನೆಕ್ಸ್ಟ್ ಡ್ರೆಸ್ ಬಂದು ಇದು ನೆಕ್ಸ್ಟ್ ಡ್ರೆಸ್ಸು. ಇದು ಪಿಂಕ್ ಇದೆ, ಲೈಟ್ ಪಿಂಕ್ ಇದೆ, ಲೈಟ್ ಪಿಂಕು. ಸೊ ನೆಕ್ಕು ಇದು ಇದೆ, ಮಾರ್ಕ್ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ ರೌಂಡ್ ನೆಕ್ಕು. ಇದು ಮುಂದೆ ಫ್ರಂಟ್ ವರ್ಕ್ ಬರುತ್ತೆ. ಸೊ ಇದು ಟಾಪು. ಇದರದ್ದು ಪ್ಯಾಂಟ್ ಹೆಂಗೆ ಬಂದಿದೆ ಅಂದರೆ ಈ ಥರ ಇದೆ ಪ್ಯಾಂಟು, ಲೈಟ್ ಪಿಂಕ್ ಕಲರ್ ಇದೆ ಪ್ಯಾಂಟು. ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಪ್ಯಾಂಟ್ ಬಟ್ಟೆ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ನೋಡಿದರೆ ಕೈಯಾಗ ಮುಟ್ಟಿ ನೋಡಿದರೆ ದಪ್ಪನೂ ಇದೆ, ಚೆನ್ನಾಗೂ ಇದೆ ಪ್ಯಾಂಟ್ ಬಟ್ಟೆ. ಇದು ಟಾಪು, ಇದಕ್ಕೆ ಲೈನಿಂಗು ಕೊಟ್ಟಿದ್ದಾರೆ. ಇದು ನೋಡಿ, ಇದು ನೆಟ್ಟೆಡ್ ಇದೆ ಅಲ್ವಾ, ಕಾಣಿಸುತ್ತೆ ಇದು. ಇದಕ್ಕೆ ಲೈನಿಂಗ್ ಅವರೇ ಕೊಟ್ಟಿದ್ದಾರೆ. ಲೈನಿಂಗು ಪ್ಯಾಂಟು ಎರಡು ಸೇಮೇ ಕೊಟ್ಟಿದ್ದಾರೆ. ಇದರೊಳಗೆ ಲೈನಿಂಗು ಮತ್ತು ಪ್ಯಾಂಟ್ ಎರಡು ಬರುತ್ತೆ. ಸೊ ಹಾಗಾಗಿ ಇದಿಷ್ಟು ಬಟ್ಟೆ. ಇದು ತುಂಬ ಜಾಸ್ತಿ ಇರುತ್ತೆ ಬಟ್ಟೆ, ಯಾಕಂದರೆ ಇದೇ ಬಟ್ಟೆಯಲ್ಲೇ ನಾವು ಡ್ರೆಸ್ಸಿಗೆ ಲೈನಿಂಗು ತೊಗೊತೀವಿ ಮತ್ತು ಪ್ಯಾಂಟು ತೊಗೊತೀವಿ. ಸೊ ಹಾಗಾಗಿ ಜಾಸ್ತಿ ಕೊಟ್ಟಿದ್ದಾರೆ ಅದನ್ನು. ಸೊ ಇದಕ್ಕೆ ವೇಲು ಪ್ಯಾಂಟು ಅದ ಕೊಟ್ಟಿದ್ದಾರೆ ಅಂದಮೇಲೆ ಇದ್ರ ವೇಲ್ ನೋಡಿ, ವೇಲ್ ಹೇಗೆ ಬಂದಿದೆ ಅಂತ. ಸೊ ವೇಲು ಈ ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿದೆ ವೇಲ್ ಮಾತ್ರ, ನಂಗೆ ಭಾಳ ಇಷ್ಟ ಆಯಿತು ವೇಲು. ನೋಡಿ ಈ ಥರ ವರ್ಕ್ ಬಂದಿದೆ ವೇಲಿಂದು. ಓಕೆ, ಇದು ವೇಲು ಒಂದು ಸೈಡ್ ಹಾಕ್ಕೋಬೋದು, ಎರಡು ಸೈಡೂ ಹಾಕ್ಕೋಬೋದು, ಉದ್ದ ಇರುತ್ತೆ, ಪನ್ನ ಇರುತ್ತೆ. ಓಕೆ, ಇದು ಬಾರ್ಡ್ರ್ ಕೊಟ್ಟಿದ್ದಾರೆ ವೇಲು, ತುಂಬ ರಿಚ್ ಇದೆ ವೇಲು. ಒಂದು ಸಣ್ಣ ಪುಟ್ಟ ನೈಟ್ ಫಂಕ್ಷನ್ಗೆ ಎಲ್ಲಾದರೂ ಅಟೆಂಡ್ ಮಾಡೋಕ್ಕೋದ್ರೆ ಚೂಡಿ ಅದು ಇದು ಹಾಕ್ಕೊಂಡು ಹೋಗೋದಂದರೆ ಪರ್ಫೆಕ್ಟ್ ಮ್ಯಾಚು. ಓಕೆ, ಸೊ ಇದ್ರದ್ದು ವೇಲಿದು. ನೆಕ್ಸ್ಟು ಇದ್ರ ಕಾಸ್ಟ್ ಬಂದು 688, 688 ರೂಪಾಯಿ ಇದೆ. 700 ರೂಪಾಯಿ ಇದೆ. ಡಿಸ್ಕೌಂಟು 688. ಇದು ಮತ್ತೆ 10% ಡಿಸ್ಕೌಂಟು ಅಂದರೆ ಒಂದು 65, 67, 68 ರೂಪಾಯಿ ಆಗ್ಬೋದು. ಸೊ 68 ರೂಪಾಯಿ ಮಿಸ್ ಆಯಿತು ಅಂತಂದರೆ ಒಂದು 600 ರೂಪಾಯಿಗೆ ಈ ಡ್ರೆಸ್ ಸಿಕ್ಕಂಗಾಗುತ್ತೆ. ಸೊ ಇಷ್ಟಕ್ಕೊಂದು ಮೆಟೀರಿಯಲ್ ತೊಗೊಂಡಿದ್ದೀನಿ ಅಂತ ಅಂದರೆ ಇದ್ರದ್ದು ಸ್ಟಿಚಿಂಗ್ ಕಾಸ್ಟ್ ನಂಗೆ ಬೀಳಲ್ಲ, ಯಾಕಂದರೆ ನಮ್ಮ ತಂಗಿನೇ ಸ್ಟಿಚ್ ಮಾಡ್ತಾಳೆ. ಸೊ ಹಾಗಾಗಿ ನಾನು ಸ್ವಲ್ಪ ಕಲ್ತಿದ್ದೀನಿ, ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಸೊ ನಮ್ಮ ತಂಗಿ ಸ್ಟಿಚ್ ಮಾಡಿಕೊಡ್ತಾಳೆ, ಕಟಿಂಗ್ ಮಾಡಿ ಯಾವಾಗಾರ ಫ್ರೀ ಇದ್ದಾಗ ಒಂದೊಂದು ಸ್ಟಿಚ್ ಮಾಡಿಕೊಡ್ತಾಳೆ. ಈಗ ನೆಕ್ಸ್ಟ್ ನಾನು ಕಲಿಬೇಕು ಅಂದರೆ ಔಟ್ಲೈನ್ ಎಲ್ಲ ಕೊಟ್ಕೊತೀನಿ, ಸ್ಲಿಟ್ ಸ್ವಲ್ಪ ಕ್ಲಿಯರ್ ಫಿನಿಶಿಂಗ್ ಬರಲ್ಲ. ಹಾಗಾಗಿ ಸೊ ಈ ಡ್ರೆಸ್ ಒಳಗೆ ಇಪ್ಪಟ್ಟು ನಾನೇ ಕಲಿಬೇಕು ಅಂದ್ಕೊಂಡಿದ್ದೀನಿ, ಅವಳು ಕೂಡ ಹೇಳಿಸ್ಕೊಂಡು. ಸೊ ಇದು ನೆಕ್ಸ್ಟ್ ಡ್ರೆಸ್ಸು. ನೆಕ್ಸ್ಟು ಓಕೆ, ಇದು ಕೂಡ ಥ್ರೆಡ್ ವರ್ಕ್ ಇದೆ. ಇದರಲ್ಲಿ ಸ್ವಲ್ಪ ಟಿಕ್ಲಿ ಬಂದಿದೆ, ಎಲ್ಲದ್ರಿಗೂ ಟಿಕ್ಲಿ ವರ್ಕ್ ಬಂದಿದೆ. ಸೊ ಇದ್ರದ್ದು ಹೆಂಗಿದೆಯಪ್ಪ ಅಂತಂದರೆ ಇದು ಅಷ್ಟೇ ಫುಲ್ ವರ್ಕ್ ಇದೆ, ಈ ಥರ ಪೂರ್ತಿ ವರ್ಕ್ ಇದೆ. ಪ್ಲಸ್ ಬಾರ್ಡ್ರಲ್ಲಿ ಕೆಳಗೆ ಈ ಥರ ಪಟ್ಟಿ ಕೊಟ್ಟಿದ್ದಾರೆ. ಓಕೆ, ಆಂಟಿ ಅಂದ್ರದ್ದು ಈ ಥರ ಪಟ್ಟಿ ಕೊಟ್ಟರೆ ನೆಕ್ಸ್ಟ್ ಟೈಮ್ ತೊಗೊಂಬರ್ಬೇಡ, ಹಳೆ ಪ್ಯಾಟ್ರನ್ ಆಯಿತು, ಡಿಫ್ರೆಂಟ್ ಪ್ಯಾಟ್ರನ್ ಅಲ್ಲ ಅಂತ ಅಂದರು. ಓಕೆ ಆಂಟಿ ಅಂತ ಅಂದೆ. ಸೊ ಇದು ಒಂದು ಕಲರ್ ಬೂದ್ ಕಲರ್ ಇದೆ. ಈ ಥರ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತ ಇದೊಂದು ತೊಗೊಂಡೆ ನಾನು. ಇದು ಟಾಪು, ಇದಕ್ಕೆ ಪ್ಯಾಂಟ್ ಅಂದರೆ ಈ ಕಲರ್ ಕೊಟ್ಟಿದ್ದಾರೆ, ಈ ಪಟ್ಟಿ ಕೊಟ್ಟಿದ್ದಾರಲ್ಲ, ಹಾಗಾಗಿ ಇದಕ್ಕೆ ಇದು ಪ್ಯಾಂಟಿನ ಬಟ್ಟೆ. ಲೈನಿಂಗ್ ಇಲ್ಲ, ಇದಕ್ಕೆ ಲೈನಿಂಗ್ ತೊಗೋಬೇಕೆಲ್ಲ ಚೂಡಿಗೂ, ಅದು ಒಂದಕ್ಕೆ ಬಿಟ್ಟರೆ ಇನ್ನೆಲ್ಲ ಲೈನಿಂಗು. ಸೊ ಅದಕ್ಕೆ ವೇಲು, ಇದು ವೇಲೆಲ್ಲ ಸಾಫ್ಟ್ ಇದ್ದಾವೆ, ಬಟ್ ಹಳೆ ಪ್ಯಾಟರ್ನ್ ಆಗುತ್ತೆ ಅಂದರೆ ಆಂಟಿ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಹೋದಾಗ ಇದನ್ನು ನೋಡಿ ನಾನು ಡ್ರೆಸ್ ತೊಗೊಂಬರ್ಬೇಕು ನೆಕ್ಸ್ಟ್ ಟೈಮ್ ಹೋದರೆ. ಬಟ್ ಏನು ತೊಗೊಳಲ್ಲ, ತುಂಬ ಡ್ರೆಸ್ ತೊಗೊಂಡಿದ್ದೀನಿ. ಸೊ ಇದು ವೇಲು. ಓಕೆ, ಸೊ ಇದು ನೆಕ್ಸ್ಟ್ ಡ್ರೆಸ್ಸು. ಇದು ತುಂಬ ಚೆನ್ನಾಗಿದೆ ವರ್ಕ್ ಮಾತ್ರ. ಇದು ಫ್ರಂಟ್ ಅಷ್ಟೇ ಈ ಥರ ವರ್ಕ್ ಬರುತ್ತೆ, ಆ ಕಡೆ ಈ ಕಡೆ ಸ್ವಲ್ಪ ವರ್ಕ್ ಬೇರೆಯೇ ಬರುತ್ತೆ ಅನಿಸುತ್ತೆ ನೋಡಿ. ಹಾಂ, ಈ ಥರ ಬರುತ್ತೆ ಫ್ರಂಟ್ ಅಷ್ಟೇ, ಇದು ಫ್ರಂಟ್ ಬರುತ್ತೆ ಇದಷ್ಟು, ಆ ಕಡೆ ಈ ಕಡೆ ಈ ವರ್ಕ್ ಬರುತ್ತೆ. ಓಕೆ, ಬುಟ್ಟ ಬುಟ್ಟ ಈ ಥರ ಆ ಫ್ಲವರ್ ವರ್ಕ್ ಬರುತ್ತೆ. ಓಕೆ, ನೆಕ್ಸ್ಟು ತುಂಬ ನಂಗೆ ಇಷ್ಟ ಆಗಿತ್ತು, ಕಲರ್ ತುಂಬ ಇಷ್ಟ. ಈ ಥರ ತೊಗೋಬೇಕು ಅಂತ ಭಾಳ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಹೋದ ತಕ್ಷಣ ಸಿಕ್ತು, ತೊಗೊಂಬಿಟ್ಟೆ. ಆರೆಂಜು ಮತ್ತು ವೈಟ್ ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿದೆ ವರ್ಕ್, ಫುಲ್ ವರ್ಕ್ ಇದೆ. ಇದು ಕೂಡ ಫ್ರಂಟ್ ಅಷ್ಟೇ ವರ್ಕ್ ಬಂದಿರೋದು, ಬ್ಯಾಕಲ್ಲಿ ಯಾವೂ ಬಂದಿಲ್ಲ ವರ್ಕ್, ಫ್ರಂಟ್ ಅಷ್ಟೇ. ಬಟ್ ಬ್ಯಾಕು ಬಂದರೂ ಚೆನ್ನಾಗಿರ್ತಿತ್ತು. ಇದು ಪೂರ್ತಿ ಎಲ್ಲ ಕಡೆ ಈಗ ಇದೇ ವರ್ಕ್ ಇದೆ. ಮತ್ತು ಕೆಳಗೆ ಈ ಥರ ಬಂದಿದೆ, ಲೇಸ್ ಕೊಟ್ಟಿದ್ದಾರೆ, ಒಂದು ವರ್ಕ್ ಹಾಕಿದ್ದಾರೆ. ಸೊ ಅಗಲೆ ಡ್ರೆಸ್ಸಿಂದ ರೇಟು ತೋರಿಸ್ಲಿಲ್ಲಲ್ಲ ನಾನು, ಅಗಲೆ ಡ್ರೆಸ್ಸಿಂದ ರೇಟು. ಓಕೆ, ಸೊ ಇದೇನಪ್ಪ ಅಂತಂದರೆ ಇದ್ರ ವೇಲ್ ಇದು ತುಂಬ ಸಾಫ್ಟ್ ಇದೆ, ಮೆತ್ತಗಿದೆ. ಸೊ ಇದು ಪ್ಯಾಂಟ್ ಈ ಥರ ಬಂದಿದೆ. ಸೊ ಹಾಗಾಗಿ ನೋಡೋಣ ಇದರಲ್ಲಿ ಟಾಪ್ ಆಗುತ್ತೆ ಅಂತೇಳಿ ಟ್ರೈ ಮಾಡಿ ಟಾಪ್ ಹೊಲ್ಕೊತೀನಿ. ಇದಕ್ಕೆ ವೈಟ್ ಪ್ಯಾಂಟ್ ಆದರೂ ಮ್ಯಾಚ್ ಮಾಡ್ಕೊತೀನಿ. ಉದ್ದ ಟಾಪ್ ಇಟ್ಟು ಸ್ಟ್ರೈಟ್ ಪ್ಯಾಂಟ್ ಹೊಲ್ಕೊಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ ನಮ್ಮ ತಂಗಿ ಐಡಿಯಾ ತೊಗೊಳೋಣ. ಸೊ ಇದು ಕೂಡ ವೈಟ್ ಟಾಪ್ ಹೊಲ್ಕೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಏನಾದ್ರು ಮಾಡ್ಕೊಳ್ಳೋಣ. ವೇಲ್ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ವೇಲ್. ಓಕೆ, ಸೊ ನೆಕ್ಸ್ಟು ನಮ್ಮ ಮನೇಲಿ ತುಂಬ ಇಷ್ಟ ಆಗಿದ್ದು, ನನಗೆ ನಮ್ಮ ತಂಗಿಗೆ ಎಲ್ಲರಿಗೂ ಇಷ್ಟ ಆಗಿದ್ದು ಇದು. ಓಕೆ, ಸೊ ಇದು ವರ್ಕ್ ಬಂದಿದೆ. ಇದು ರಿಯಲ್ ಮಿರರ್ ಅಲ್ಲ, ಪ್ಲಾಸ್ಟಿಕ್ ಇದೆ ಅಲ್ಲ ಒಳಗದು, ಆ ಮಿರರು ರಿಯಲ್ ಮಿರರಿಂದಲ್ಲ. ಬಟ್ಟೆ ಮಾತ್ರ ಮಸ್ಲಿನ್ ಬಟ್ಟೆ ಥರ ಇದೆ, ತುಂಬ ತೆಳ್ಳಗಿದೆ, ಒಂಥರ ಕಾಟನ್ ಇದೆ. ಇದ್ರ ಕಾಸ್ಟ್ ಬಂದು 534 ರೂಪಾಯಿ ಕಾಸ್ಟು. ಇದು ಟಾಪು. ಇದ್ರ ಟಾಪು ಪ್ಯಾಂಟ್ ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಬ್ಲ್ಯಾಕ್ ಪ್ಯಾಂಟ್ ಕೊಟ್ಟಿದ್ದಾರೆ, ಕಾಟನ್ ಇದೆ ಬ್ಲ್ಯಾಕ್ ಪ್ಯಾಂಟು.
ಆಮೇಲೆ ಇದು ಬಟ್ಟೆ ತುಂಬ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಅಂದರೆ ಬೆಣ್ಣೆ ಇದ್ದಂಗಿದೆ ಬಟ್ಟೆ ಮಾತ್ರ. ಇದು ನನಗೆ ಕಾಟನ್ ಜಾಸ್ತಿ ಪ್ರಿಫರ್ ಮಾಡೋಕ್ಕೆ, ಮತ್ತು ನಮ್ಮ ಮನೆಯವ್ರಿಗೂ ಅದು ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ನಮ್ಮ ತಂಗಿಗೂ ಇಷ್ಟ ಆಯಿತು ಅಂತ ಹೇಳಿ ಸೊ ನಾನು ಇದನ್ನು ತೊಗೊಂಡೆ. ಪ್ಯಾಂಟು ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ ಇದು, ಮತ್ತು ಟಾಪು ಈ ಥರ ಬಂದಿದೆ, ಮುಂದೆ ವರ್ಕ್ ಬಂದಿದೆ. ಓಕೆ, ವರ್ಕ್ ತುಂಬ ಚೆನ್ನಾಗಿದೆ, ಬಟ್ಟೆ ಸ್ವಲ್ಪ ಸಾಫ್ಟ್ ಇದೆ. ಓಕೆ, ಆದರೂ ಈ ಥರ ಇರಲಿಲ್ಲ ನನ್ನ ಹತ್ರ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಇದಕ್ಕೆ ವೇಲು ಇದು ವೇಲ್ ಈ ಥರ ಬಂದಿದೆ, ಡಬಲ್ ಕಲರ್ ಶೇಡೆಡ್ ಥರ. ಓಕೆ, ಸೊ ಇದ್ರ ವೇಲು ಡಬಲ್ ಕಲರ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಆ್ಯಂಡ್ ವೈಟು. ಸಾಫ್ಟ್ ಇದೆ ವೇಲ್ ಅಂತ ಏನು ಹಾರ್ಡ್ ಇಲ್ಲ, ಚೆನ್ನಾಗಿದೆ ವೇಲ್, ಅದಕ್ಕೆ ಮ್ಯಾಚ್ ಆಗೋಂಗೆ. ಓಕೆ, ಸೊ ಇದು ನೆಕ್ಸ್ಟ್ ಯಾವುದು ಅಂದರೆ ನೆಕ್ಸ್ಟ್ ಬಟ್ not least ಅಂತ ಹೇಳಿ ಲಾಸ್ಟ್ಗೆ ಇದು ಬೇಕೋ ಬೇಡೋ ಬೇಕೋ ಬೇಡೋ ಅನ್ಕೋಂತ ತೊಗೊಂಡು ಹೋಗಿ ಬಂದೆ ನಾನು. ಯಾಕಂದರೆ ಸಾಕಾಗಿತ್ತು, ಇಷ್ಟೇ ಕಲೆಕ್ಷನ್ಸ್ ತುಂಬ ತೊಗೊಂಡಿದ್ದೆ. ಸೊ ಬೇಡ ಅಂತ ಬಿಟ್ಟು ಬರ್ತಾ ಇದ್ದೆ. ಬಟ್ ಇದು ಕಲರು ಡಿಸೈನು ತುಂಬ ಇಷ್ಟ ಆಯಿತು, ಈ ಕಲರು ಡಿಸೈನ್ಸು, ಹಾಗಾಗಿ ಇದು ಒಂದು ಇರಲಿ ಬಿಡು ಅಂತ ಹೇಳಿ ತೊಗೊಂಡೆ. ಸೊ ಇದು ಕನಕಾಂಬರಿ ಕಲರ್ ಇದೆ. ಸೊ ಮುಂದೆ ಫ್ರಂಟ್ ಈ ಥರ ಡಿಸೈನ್ ಬಂದಿದೆ. ಇದಕ್ಕೆ ಪ್ಯಾಂಟ್ ಏನು ಕೊಟ್ಟಿದ್ದಾರಪ್ಪ ಅಂದರೆ ಪ್ಯಾಂಟ್ ಈ ಕಲರ್ ಇದೆ, ಆದಷ್ಟು ಸ್ಕಿನ್ ಕಲರ ಪ್ಯಾಂಟ್ ಕೊಟ್ಟಿದ್ದಾರೆ. ಸೊ ಇದು ಟಾಪು, ಅದು ಪ್ಯಾಂಟು. ಬಟ್ಟೆನೂ ತುಂಬ ಚೆನ್ನಾಗಿದೆ, ವರ್ಕ್ ಬಂದಿದೆ, ನೈಸ್ ಇದೆ. ಅದಕ್ಕೆ ವೇಲ್ ಸ್ವಲ್ಪ ಡಿಫ್ರೆಂಟ್ ಇದೆ, ವರ್ಕ್ ಇದೆ. ಇದಕ್ಕೆ ಎಂಬ್ರಾಯ್ಡರಿ ವರ್ಕ್ ಇದೆ ವೇಲಿಗೆ. ಸೊ ಈ ಥರ ವೇಲ್ ಬಂದಿದೆ, ಬಾರ್ಡ್ರು ಕೊಟ್ಟಿದ್ದಾರೆ ಇದಕ್ಕೆ ವೇಲಿಗೆ. ಸೊ ವೇಲ್ ತುಂಬ ಚೆನ್ನಾಗಿದೆ, ವರ್ಕು ಇದೆ, ಈ ಥರ ಇದೆ ವೇಲ್. ಓಕೆ, ಚೆನ್ನಾಗಿದೆ ಇದು ವೇಲು, ತುಂಬ ಚೆನ್ನಾಗಿದೆ. ಓಕೆ, ಲಾಸ್ಟ್ ಇದೊಂದು ಲೈಕ್ ಆಯಿತು. ಓಕೆ, ಮತ್ತೇನು ಬಿಟ್ಬರೋದು, ಹಗಲೆಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇದೊಂದು ತೊಗೊಂಬಂದೆ. ಇದಿಷ್ಟು ನನ್ನ ಚೂಡಿ ಕಲೆಕ್ಷನ್ಸು. ಮತ್ತು ನನ್ನ ಮಗಳಿಗೆ ಜ್ಯುವೆಲರಿ ಒಂದಿಷ್ಟು ತೊಗೊಂಬಂದಿದ್ದೀನಿ. ಸೊ ನನ್ನ ಮಗಳಿಗೆ ಅಂತ ಹೇಳಿ ಅವಳಿಗೆ ಆಲ್ರೆಡಿ 2 ಫ್ರಾಕ್ ಇದು ಹೊಸವು, ಹಾಗಾಗಿ ತರಲಿಲ್ಲ. ನೆಕ್ಸ್ಟ್ ಮಂತು ಅದು ನೆಕ್ಸ್ಟ್ ಮಂತ್ ಯಾವಾಗಾರ ಫ್ರೀ ಇದ್ದಾಗ ಹೋದ್ರಾಯಿತು ಅಂತ. ತುಂಬ ರಶ್ ಇತ್ತು, ಟೈಮ್ ಇರಲಿಲ್ಲ ಅವಳಿಗೆ ಅಂಥೇಳಿ ಪೆಟಿಕೋಟ್ ತೊಗೊಂಬಂದೆ, 2 ಕಾಟನ್ ಪೆಟಿಕೋಟು. ಯಾವಾಗಾದರೂ ಸೆಕೆ ಕಾಲದಾಗ ಹಾಕೊಳಕ್ಕೆ ಬರುತ್ತೆ ಅಂದರೆ 65 ರೂಪಾಯಿ ಇದೆ. ಮತ್ತು ಇದರಲ್ಲಿ 10% ಡಿಸ್ಕೌಂಟ್ ಹೋದೆ ಅಂತಂದರೆ ಒಂದು 55 ರೂಪಾಯಿ ಬಿದ್ದಿರ್ಬೋದು ಅಷ್ಟೇ, 55, 50 ರೂಪಾಯಿ, 52 ರೂಪಾಯಿ ಬಿದ್ದಿರ್ಬೋದು. ಇದೊಂದು 2 ಪೆಟಿಕೋಟ್ ತೊಗೊಂಡೆ. ಈಗ ಯಾರೂ ಮಕ್ಳಿಗೆ ಪೆಟಿಕೋಟ್ ಹಾಕಲ್ಲ, ಬಟ್ ಅಲ್ಲಿ ಚೆನ್ನಾಗಿರ್ತವು ಮಕ್ಳಿಗೆ ಹಾಕೋಕ್ಕೆ ಬೇಸಿಗೆಯಲ್ಲಿ.
ಏನಾದರೂ ಡ್ರೆಸ್ ಚೇಂಜ್ ಮಾಡಿ ಅಥವಾ ಬಿಟ್ಟಾಗ ಇದು ಹಾಕಿಬಿಟ್ರೆ ಕಂಫರ್ಟಬಲ್ ಆಗುತ್ತೆ. ಪ್ಯಾಂಟು ನಿಕ್ಕರು ಹಾಕ್ಬೋದು. ಇದು ಒಂಥರ ಯಾವಾಗಾದರೂ ಹಾಕೋಕ್ಕಿರಲಿ ಅಂತ ತೊಗೊಂಬಂದೆ. ಚೆನ್ನಾಗಿದ್ದವು, ಮನೇಲಿ ಎಲ್ಲೇ ಹಾಕ್ಬೋದು, ಕಂಫರ್ಟಬಲ್ ಇರ್ತವೆ ಮಕ್ಕಳಿಗೆ ಅಂತೇಳಿ ಅವಳಿಗೆ ಅಂತ ಎರಡು ಪೆಟಿಕೋಟ್ ತೊಗೊಂಬಂದೆ. ಸೊ ನೆಕ್ಸ್ಟು ಪೆಟಿಕೋಟ್ ಆಗಿದ್ಮೇಲೆ next jewellery. Okay, so BSCಯಲ್ಲಿ exclusive ಒಳಗೆ ಜುವೆಲರಿ ಒಂದು. ಸೊ ನಂಗೆ ಇಷ್ಟ ಅದು ಅಂತ ತುಂಬ ಇಷ್ಟಪಟ್ಟು ತೊಗೊಂಬಂದೆ. ನೀವು ನೋಡಿ ಯಾವ್ದು ಚೆನ್ನಾಗಿ ಹೋಗ್ತವೆ ಇಲ್ಲೋ ಅಂತ. ಓಕೆ, ಇದು ಫಸ್ಟ್ ನಮ್ಮ ಅಮ್ಮಂಗೆ ಬಳೆ ಅಂತ. ಬಂಗಾರದವು ಇದೆ ಅವು, ಬಟ್ ಅದು ಇವು ತುಂಬ ಡೈಲಿ ಯೂಸ್ ಮಾಡೋಕ್ಕೆ ಅದಕ್ಕೂ ತುಂಬ ಚೆನ್ನಾಗಾಗ್ತವು ಅಂತ ಹೇಳಿ ತೊಗೊಂಬಂದೆ ಅಮ್ಮಂಗೆ ಬಳೆ ಅಂತ ಹೇಳಿ. ಸೊ ಬಿಲವರ ತುಂಬ ಚೆನ್ನಾಗಿದ್ದವು, ಫಿನಿಶಿಂಗು ನೀಟ್ ಇದ್ದವು. ಸೊ ಕಲರು ಬೇಗ ಪೇಡ್ ಆಗಲ್ಲ, ಹಾಗಾಗಿ ಅಮ್ಮಂಗೆ ಬಳೆ ಅಂತ ಹೇಳಿ ತೊಗೊಂಬಂದೆ. ಇದ್ರ ಕಾಸ್ಟು 400 ಸಮಥಿಂಗ್ ಏನೋ ಬಿದ್ದಿರಬೇಕು. ಹಾಂ, ಇಲ್ಲಿದೆ 475 ಇದೆ ಅದರದ್ದು ಕಾಸ್ಟು, ಡಿಸ್ಕೌಂಟ್ ಹೋಗಿ 475. ಸೊ ಹಾಗಾಗಿ ಅಮ್ಮಂಗೆ ತೊಗೊಂಬಂದೆ. ನೆಕ್ಸ್ಟು ನನಗೆ ಇವು ಸ್ಟಡ್ಸ್ ಇಷ್ಟ ಆದವು, ಈ ಜುಮ್ಕಾ ಇಷ್ಟ ಆದವು. ಇವು ಸ್ಟೋನಿಂದು ತುಂಬ ಚೆನ್ನಾಗಿದ್ವು, ಯಾವಾಗಾದ್ರೂ ಎಲ್ಲಾದರೂ ಹಾಕ್ಕೊಂಡು ಹೋಗೋಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಕಾಣಿಸ್ತಾ ಇತ್ತೋ ಎಲ್ಲೋ ಗೊತ್ತಿಲ್ಲ ನಿಮಗೆ ಕ್ಲೀನಾಗಿ. ಓಕೆ, ಈ ಥರ ಇದೆ ಜುಮ್ಕಾ. ಸೊ ನೆಕ್ಸ್ಟು ಜುಮ್ಕಾ, ಇದ್ರ ಕಾಸ್ಟ್ ಎಷ್ಟು ಬಂತಪ್ಪ ಜುಮ್ಕಾದ್ದು ಅಂತ ಅಂದರೆ, ಇದ್ರ ಕಾಸ್ಟು 173 ರೂಪಾಯಿ ಇದೆ. ಮತ್ತು ಇದ್ರಲ್ಲಿ ಡಬಲ್ ಡಿಸ್ಕೌಂಟ್ ಹೋಗಿ ಎಷ್ಟು ಉಳಿತೈತಪ್ಪ ನಮಗೆ ಅಂತಂದರೆ, ಮತ್ತು 100 ರೂಪಾಯಿ, ಒಂದು 150 160 ರೂಪಾಯಿ ಬಿದ್ದಿರ್ಬೋದು ಅಷ್ಟೇ. ಇದು ನಂಗೆ ತುಂಬ ಇಷ್ಟ ಅದು. ಇದಷ್ಟು ಕ್ಲಾರಿಟಿ ನಿಮ್ಗೆ ಕಾಣ.
ಓಕೆ, ಸೊ ಇಯರಿಂಗ್ಸ್ ಜೊತೆಗೆ ಈ ಒಂದು ಜೊತೆ ಇಯರಿಂಗ್ಸು ಮತ್ತು ಸ್ಟಡ್ಸು ಕೂಡ ತಗೊಂಡಿದ್ದೆ. ಅದು ವಿಡಿಯೋ ಮಾಡೋದು ಮರ್ತ್ಬಿಟ್ಟಿದ್ದೀನಿ, ಫೋಟೋ ಅಷ್ಟೇ ಹಾಕಿದ್ದೀನಿ. ಸೊ ಯಾರ್ಯಾರಿಗೆ ಬಟ್ಟೆ ತೊಗೊಂಡ್ರೆ ಬಟ್ಟೆ ಶಾಪಿಂಗ್ ಹೇಗೆ ಅನಿಸ್ತು, ಬಟ್ಟೆಗಳ ರೇಟ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಮತ್ತು ಲೈಕ್ ಕೊಡಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you for supporting me.